ಪ್ರವಾಸದ ಬಗ್ಗೆ ಈಗಾಗಲೇ ಬೇರೆ ಬೇರೆ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಾರೆ. ಜೊತೆಗೆ ವಿಶೇಷವಾಗಿ ನಾವು ಯಾಕೆ ಕುಪ್ಪಳಿಯನ್ನೇ ನಾವು ಯಾಕೆ ಆಯ್ಕೆ ಮಾಡ್ಕೊಳ್ಬೇಕನ್ನೋ ಕುರಿತು ಹೇಳಿದ್ದಾರೆ. ಕೆಲವು ಜನ ಕುವೆಂಪು ಅವ್ರ ಮನೆಯ ಬಗ್ಗೆ ರಚನೆ ಮಾಡಿದ ಕವಿತೆಯನ್ನು ಕೂಡ ಹೇಳಿದ್ದಾರೆ. ಈಗ ವಿಶೇಷವಾಗಿ ನಿಮ್ಮ ಮುಂದೆ ಎಲ್ಲ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಸೌಮ್ಯ ಹಿರೇಮಠ ಅವರು ತಮ್ಮ ಅಭಿಪ್ರಾಯನ ಹಂಚ್ಕೊಳ್ತಿದ್ದಾರೆ. ಈಗ ದಯವಿಟ್ಟು ಎಲ್ಲರೂ ಶಾಂತವಾಗಿ ಕೇಳಿಸ್ಕೊಳ್ಳಿ.
ನಾವು ಇಂದು ಕುವೆಂಪು ಅವರ ಜನ್ಮಸ್ಥಳವಾದಂತಹ ಕುಪ್ಪಳ್ಳಿಗೆ ಬಂದಿದ್ದು, ಕುವೆಂಪು ಅವರ ಮನೆ ಮನೆಯ ಬಗ್ಗೆ ಹೇಳುವುದಾದರೆ, ಕುವೆಂಪು ಇನ್ ಇವಾಗಿನ ಕಾಲದ ಮನೆಯ ತರಹ ಕುವೆಂಪು ಅವರ ಮನೆ ಇಲ್ಲ. ಆದರೆ ಒಂದು ಸುಂದರವಾಗಿ ಇದ್ದು, ಕುವೆಂಪು ಅವರು ಮೊದಲು ಕುವೆಂಪು ಅವರ ಮನೆಯ ಮೊದ ಮೊದಲು ಹೋದ ತಕ್ಷಣ ನಾವೇನು ವೀಕ್ಷಿಸುವುದಾದರೆ, ಸರ್ವರಿಗೂ ಸಮಪಾಲು ಸೌ ಸರ್ವರಿಗೂ ಸಮಬಾಳು ಎಂಬ ಹೇಳಿಕೆಯನ್ನು ಕುವೆಂಪು ಅವರು ಹೇಳಿದ್ದಾರೆ. ನಂತರ ಕುವೆಂಪು ಅವರು ಹಲವಾರು ಹೇಳಿಕೆಗಳನ್ನು ನಮ್ಮ ಅಲ್ಲಿ ಕುವೆಂಪು ಅವರ ಮನೆಯಲ್ಲಿ ತಿಳಿಸಿದ್ದಾರೆ. ಇನ್ನೊಂದು ನೋಡುವುದಾದರೆ, ಅವರ ಇನ್ನು ಹೇಳಿಕೆ ಮತ್ತೊಂದು ನೋಡುವುದಾದರೆ, ಇವಾಗ ಸುಮ್ಮನೆ ಹಣವನ್ನು ಜಾಸ್ತಿ ಚರ್ಚು, ಮಸೀದಿ ಮತ್ತು ಅಲ್ಲ ಗುಡಿ ಅವುಗಳಿಗೆ ಬಳ ಬಳಸ್ತೀವಿ. ಆದರೆ ಕುವೆಂಪು ಅವರು ಏನು ಹೇಳಿದ್ದಾರೆ ಅಂದರೆ, ಬ ಬಡತನದಲ್ಲಿದ್ದವರಿಗೆ ಅಂತಹ ಗುಡಿ ಮತ್ತು ಚರ್ಚ್ಗಳಿಗೆ ಬ ಬಳಸ ಅಲ್ಲಿ ಬಳಸುವಂಥ ಹಣವನ್ನು ಬಡವರಿಗೆ ಕೊಟ್ಟರೆ ಬಡವರು ಬಡತನದಿಂದ ಮುಕ್ತರಾಗ್ತಾರ ಅಂತಂದೇಳಿ ಕುವೆಂಪುರವರು ತಮ್ಮ ಹೇಳಿಕೆ ಹೇಳಿಕೆ ರೂಪದಲ್ಲಿ ನಮ್ಗೆ ತಿಳಿಸಿದ್ದಾರೆ. ನಂತರ ಇನ್ನೊಂದು ಅವರ ಹೇಳಿಕೆಯನ್ನು ನಾವು ಇವತ್ತು ಅವರ ಮನೆಯಲ್ಲಿ ನೋಡಿದಾಗ, ಸತ್ತು ಸತ್ತಂತೆ ಬದುಕುವುದಕ್ಕಿಂತ ಸತ್ತು ಬಾಳ ಬಾ ಬದುಕುವುದು ಲೇಸು ಅಂತಂದೇಳಿ ಕುವೆಂಪು ಅವರ ಹೇಳಿಕೆಯನ್ನು ನಾವು ಇವತ್ತು ವೀಕ್ಷಿಸಿದ್ವಿ. ನಂತರ ಅವರು ಬಳಸಿದಂಥ ವಸ್ತುಗಳಾಗಲಿ, ಅಲ್ಲಿಂದ ಅವರು ಕೂತು ಕವಿ ಕವಿ ಕೃತಿಗಳನ್ನು ಕ ರಚಿಸಿದಂತಹ ಸ್ಥಳವಾಗಲಿ ಎಲ್ಲವನ್ನು ವೀಕ್ಷಣೆ ಮಾಡಿದ್ದೇವೆ. ಇಂದು ಈ ಪ್ರವಾ ಪ್ರವಾಸ ಕೈಗೊಂಡಿದ್ದು, ಈ ಸ್ಥಳವನ್ನು ಆಯ್ಕೆ ಮಾಡಿದ್ದು ತುಂಬ ಸಂತೋಷವಾಯಿತು ಎಂದು ಇಷ್ಟು ಹೇಳುತ್ತಾ ನನ್ನ ಮಾತನ್ನು.
ತಮ್ಮ ಅಭಿಪ್ರಾಯನ ಹಂಚ್ಕೊಂಡ್ರೆ, ಯಾಕಂದ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಕವಿಗಳು ಎಷ್ಟು ಪ್ರಭಾವವನ್ನು ಬೀರ್ತಾರೆ. ಯಾಕೆ ಎಷ್ಟೋ ಸರಿ ನಮಗೆ ಬದುಕಲ್ಲಿ ಯಾರೋ ಒಬ್ಬ ವ್ಯಕ್ತಿ ವ್ಯಕ್ತಿತ್ವದ ಪ್ರಭಾವ ನಮ್ಮ ಬದುಕನ್ನು ತಿರುವು ತಗೊಳ್ಳುವಂಥ ಕೆಲಸನ ಮಾಡುತ್ತೆ ಎಷ್ಟೋ ಸರಿ. ಅದಕ್ಕೆ ನಿಮ್ಮೆಲ್ಲರ ಬದುಕಲ್ಲಿ ಕುವೆಂಪು ಅವರ ಪ್ರಭಾವ ತಿರುವು ತೆಗೆದುಕೊಳ್ಳುವಂಥ ಕೆಲಸ ಮಾಡಲಿ. ಜೊತೆಗೆ ಕನ್ನಡದ ಬಗ್ಗೆ ಸುಮಾರು ಈಗಾಗಲೇ ಹೇಳ್ತಾ ಬಂದ್ರೆ ಜ್ಞಾನಪೀಠ ಪ್ರಶಸ್ತಿ ಅವೆಲ್ಲ ಚರ್ಚೆ ಆಗೋದ್ರ ಜೊತೆಗೆ ಕುವೆಂಪು ಅವರ ಕನ್ನಡಕ್ಕೇ ವಿಶೇಷ ಒಂದಿಷ್ಟು ಕವಿತೆಗಳನ್ನು ಅವರು ರಚನೆ ಮಾಡ್ತಾ ಹೇಳ್ತಾರೆ. ಸಿರಿಗನ್ನಡಂ ಬಾಳಿಗೆ, ಸಿರಿಗನ್ನಡಂ ಏ ಗೆಲ್ಗೆ ಅಂತ ಹೇಳ್ತಾರೆ. ಯಾಕೆ ಹೇಳೋ ಉದ್ದೇಶ ಏನಾಗಿತ್ತು ಅಂತಂದರೆ, ಕನ್ನಡನ ಮತ್ತೆ ನಾವು ಏಳಿಗೆ ತರಬೇಕಾದ ಉದ್ದೇಶ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಕನ್ನಡಕ್ಕೆ ಅವ್ರು ಕೊಟ್ಟಂಥ ಅಪಾರ ಕೊಡುಗೆನ ನಾವು ಎಷ್ಟೋ ದಿನಗಳು ಕುಂತ್ಕೊಂಡು ಮಾತಾಡ್ತಾ ಹೋದರೆ ಸಾಕಾಗಲ್ಲ. ಆದರೆ ನಮ್ಮ ಸಮಯದ ಅಭಾವ ಇರೋ ಕಾರಣಕ್ಕೆ ಇಷ್ಟು ನಾವು ವಿಷಯನ ಹಂಚ್ಕೊಂಡಿದ್ವಿ. ಇದು ಒಂದು ನೆನಪಿನ ದಿನವಾಗಿ ಎಲ್ಲರ ಬದುಕಲ್ಲಿ ಇರಲಿ ಅಂತೇಳಿ ಈ ಈ ಪ್ರವಾಸದ ಮತ್ತು ಈ ಸ್ಥಳದ ಇವತ್ತಿನ ಕೊನೆಯ ದಿನವನ್ನು ಮುಗಿಸ್ತೀವಿ. ನಮಸ್ಕಾರ ಎಲ್ರಿಗೂ.